ಯಪ್ಪ, ಇನ್ನು ಎಷ್ಟಕ್ಕೊಂದು ಕಸ ಬಳಿಯೋದು ಬಾಕಿ ಐತಿ. ಇಷ್ಟೆಲ್ಲ ಕಸ ಹೊಡ್ಕೊಂತ ಕುಂದಿರ್ಬೇಕು ಮುಂಜಾನೆ ಎದ್ಕೂಡ್ಲೆ. ಯಾರೂ ಹೆಲ್ಪಿಗೆ ಬರಂಗೇ ಇಲ್ಲ. ಅಲ್ಲ ಸರು, ಸ್ವಲ್ಪ ಜಲ್ದಿ ಜಲ್ದಿ ಕೆಲಸ ಮಾಡೋಕ್ಕಾಗತ್ತಾ ಇಲ್ಲಿ ನಿನಗೆ? ಮಂದಿ ಬರ್ದಾರ ಅಲ್ಲಿ, ನಿಮ್ಮ ಇದ್ನಾಗ ಹೆಣ್ಣು ನೋಡಕ್ಕೆ ಹೋಗ್ಬೇಕು, ಗೊತ್ತಾಗುತ್ತೆ ಇಲ್ಲಿ ನಿನಗೆ? ಸ್ವಲ್ಪ ಜಲ್ದಿ ಜಲ್ದಿ ಮಾಡವ ಯವ್ವ. ಅದೇ ರೀ ಅತ್ತಿಯರ, ಕಸ ಹೊಡ್ಯಾಕತ್ತೀನಿ ರೀ, ಹೊಡೆದು ಎಲ್ಲ ಮುಗಿಸ್ಬಿಡ್ತೀನಿ ರೀ ಪಟ್ ಪಟ್ ಅಂತಂದು ಎಲ್ಲ ರೆಡಿಯಾಗಿ ಹೋಗೋಣಂತ್ರಿ. ಆಯ್ತು ರೀ, ಮಾಡ್ತೀನಿ ತಗೋರಿ. ನೀವು ಹೋಗಿ ಸ್ವಲ್ಪ ಮುಂದಿನ ಏನೇನದವು ಮಾಡ್ಕೊಂಬಿಡ್ರಿ, ನಾನು ಬಂದು ಜಾಯ್ನ್ ಆಕ್ಕೀನಿ ರೀ ಅಲ್ಲೇ. ಏನು ಬರ್ತೀಯೇನವ್ವ, ಜಲ್ದಿ ಜಲ್ದಿ ಮುಗಿಸ ಸ್ವಲ್ಪ, ನಾನು ಹೊಕ್ಕಿನಿ ಈಗ. ಯವ್ವ, ಎಲ್ಲ ಕೆಲಸ ನನಗೆ ಹೇಳಿ ಹೊಕ್ಕಳ ಹಂಗ. ಏನು ಅದು ಮಾಡು, ಇದು ಮಾಡು, ಇಲ್ಲಿ ಮಾಡು, ಅದು ಮಾಡು ಅಂತಂದು ತಾನೇನು ಮಾಡಂಗಿಲ್ಲ, ಏನಿಲ್ಲ, ಮಾಡಿದ್ದೂ ಸಹಿಸಂಗಿಲ್ಲ. ಹಂಗೆ ಮಾಡಿ ಹಿಂಗೆ ಮಾಡು ಅಂತಂದು ಅಂತಿರ್ತಾಳೆ. ಸುಮ್ಮ ಕುಂದ್ರಾಕೇನು ಒಂದು ಕಡೆ ಹೋಗಿ, ನಾವೇನು ಮಾಡಕ್ಕೆ ಹಿಂಗೆ ಮಾಡಂಗಿಲ್ಲ ಅಂತೀವಿ ಈಕೆಗೆ? ಅಲ್ಲಿ ಮದುವೆಗೆ ಎಲ್ಲ ಮಾಡ್ಕೊಳೋದು ಬಿಟ್ಟು, ಅವ್ರು ಇವ್ರಿಗೆ ಹೇಳೋದು ಬಿಟ್ಟು, ಇಲ್ಲೇ ಬಂದು ನಂದು ಒಂದೇ ಹೇಳ್ಕೊಂತ ಬರ್ತಾಳೆ.
ಲೇ ಭಾಗ್ಯ, ಭಾಗ್ಯ, ಎಲ್ಲದಿ ನೀನು? ಬಾ ಇಲ್ಲಿ, ಅಲ್ಲೆಲ್ಲ ಇದು ಮಾಡೋದೈತಿ, ಒಳಗೆ ಕುಂತ್ಬಿಟ್ಟಿಯ ಏನು ಕತಿ? ಮುಂದೆ ಏನು ಕೆಲಸ ಕಾರ್ಯ ನೋಡಕ್ಕೆ ಹೋಗೋದೈತಿ ಹೆಣ್ಣಲ್ಲಿ, ಏನು ಮಾಡೋದು? ಅವ್ರನ್ನ ಇವ್ರು ಕರೆಯೋದು ಮಾಡಾಕತ್ತಿ ಇಲ್ಲ? ನಾನೇ ಮಾಡ್ಬೇಕಾ? ನನಗಂತೂ ಸಾಕು ಸಾಕಾಗೋಗೈತಿ, ನನಗೆ ಮುಂಜಾನಿಂದ ಆರಾಮಿಲ್ಲಾರ್ದಂಗೆ ಆಗೈತಿ. ಬಾ ಇಲ್ಲಿ.
ಏನ್ರಿ ಏನ್ರಿ, ಒಂದೇ ಸಮ ವಟ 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 ಅಂತ ಅಂತಿರ್ತೀರಿ? ಬರಾಕತ್ತೀನಿ ತಡ್ರಿ. ಏನಾಯ್ತು ಈಗ? ಎಲ್ಲರಿಗೆ ಹೇಳಿನಿ, ಫೋನ್ ಕೂಡ ಹಚ್ಚೀನಿ. ಇನ್ನೊಂದ್ಸತಿ ಬೇಕಿದ್ರೆ ಫೋನ್ ಹಚ್ತೀನಿ ತಡ್ರಿ ಒಂದಿಷ್ಟು ಜನಕ್ಕೆ ಹೇಳಕ. ಆಯ್ತು ರೀ. ಹಲೋ ಹಲೋ ಸರಳಕ್ಕ, ಬರ್ರಿ ಬೇ, ಜಲ್ದಿ ಬರ್ರಿ, ಅಲ್ಲಿ ಹೆಣ್ಣು ನೋಡಕ್ಕೆ ಹೊತ್ತಾಕತೈತಿ. ಇಲ್ಲಿ ನಮ್ಮ ಯಜಮಾನಪ್ಪ ಒಂದು ವಟ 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 ಅನ್ನಕತ್ತ ಬಿಟ್ಟಾನ. ಬರ್ರಿ, ಎಲ್ಲರನ್ನ ಕರ್ಕೊಂಡು ಬರ್ರಿ. ನಾನು ನಮ್ಮ ಮನೆ ಮಂದಿ ಎಲ್ಲರೂ ಬರಾಕತ್ತಾರ, ಹಂಗೆ ನೀವು ಬರ್ರಿ, ನೋಡಿ ಬರೋಣಂತ. ಈಗ ಸೆಟ್ ಆದ್ರೆ ಚಲೋ ಆಗುತ್ತೆ. ಬರೇ ಅವ ಬ್ಯಾಡ ಬ್ಯಾಡ ಅನ್ನೋದು ನನ್ನ ಮಗ, ಮತ್ತೆ ಇದು ಒಂದು ಆಗ್ಬಾರ್ದು. ಚಲೋ ಅಂತ ಹೇಳಿರಿ, ನೀವು ಮುಂದೆ ನಿಂತು ಮಾಡ್ಬೇಕೆಲ್ಲ. ಬರ್ರವ್ವ, ಜಲ್ದಿ ಬರ್ರಿ, ಟೈಮ್ ಆಯ್ತು ಅವಾಗಲೇ. ಇಲ್ಲೇ ಇಲ್ಲೇ ಏನಾರ ಟಿಫಿನ್ ಗಿಫಿನ್ ಮಾಡೋರಂತ ಬರ್ರಿ. ಹಾಂ, ಜಲ್ದಿ ಬರ್ರಿ, ಇಡ್ತೀನಿ ನೋಡು. ನೋಡ್ರಿ, ಎಲ್ಲ ಹೇಳೀನಿ, ನೀವೇನು ವರಿ ಮಾಡ್ಕೋಬೇಡ್ರಿ. ಆರಾಮ್ ಕುಂತು ಟೀ ಕಾಫಿ ಕುಡ್ಕೊಂಡು ಕುಂದರ್ರಿ. ನಾ ರೆಡಿ ಆದ್ಕೂಡ್ಲೆ ಆಯ್ತಾ ರೆಡಿ ಅಂತ ಹೇಳ್ತೀನಿ, ಅವಾಗ ಹೋಗೋಣ ಅಂತ ಎಲ್ಲರೂ. ಸರಳಕ್ಕಗ ಎಲ್ಲರಿಗೆ ಹೇಳೀನಿ, ಅಲ್ಲಿ ನಮ್ಮ ಅಣ್ಣ ಅವರು ಇವರೆಲ್ಲರೂ ಬರಕತ್ತಾರ, ಹೋಗೋಣ ಅಂತ. ಹಾಂ, ನೀವು ಟೆನ್ಷನ್ ತೊಗೋಬೇಡ್ರಿ, ಒಂದಿಷ್ಟು BP ಗುಳಿಗೆ ತೊಗೊಂಡು ಕುಂದರ್ರಿ.
ಹಾಂ, ಹಂಗೆ ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಬಾ, ಆಯಿತಾ?
ಅಯ್ಯ ಭಾಗ್ಯಕ್ಕ, ಭಾಗ್ಯಕ್ಕ, ಎಲ್ಲದಿ ನೀನು? ಎಲ್ಲರೂ ಬಂದು ಕುಂತಾರಲ್ಲಿ, ನಾನು ಬಂದೆ, ನೀನು ಇನ್ನೂ ರೆಡಿ ಆಗಿಲ್ಲನೆ? ಬಾ ಜಲ್ದಿ ಹೋಗೋಣಂತೆ. ಅಯ್ಯ ಭಾಗ್ಯಕ್ಕ, ಬಾ ರೇ ಅವ್ವ, ಯಾವಾಗ ಬರ್ತೀನಿ ನೀನು? ಬಾ ಅನ್ನಕತ್ತೀನಿ, ಜಲ್ದಿ ಬರ್ರಿ, ಎಲ್ಲರೂ ಬರ್ರಿ. ನಿಮ್ಮ ಮಗನ್ನ ಮತ್ತು ಸೊಸಿನ ಮತ್ತು ನಿಮ್ಮ ಸಣ್ಣ ಮಗನ್ನ ವರನ್ನ ಕರ್ಕೊಂಬರ್ರಿ ಜಲ್ದಿ ಜಲ್ದಿ. ಯಾರೂ ಇಲ್ಲಲ್ಲ, ನಾ ಒಬ್ಬಕ್ಕೆ ಬಂದು ಹೋದ್ರಾಗತ್ತೀನಿ ಇಲ್ಲಿ. ಬರ್ರಿ ಯಾರ ಬರ್ರಿ, ಒಬ್ರ ಹೊರಗೆ.
ಅಯ್ಯ ಬಂದೇನೆ ಬೇ, ನಾನ ಹಂಗೆ ಸ್ವಲ್ಪ ಕುಂತಿದ್ನ ಆಸರಾಗಿ ಬಂದು ತಡಿ, ಎಲ್ಲರನ್ನ ಕರಿತೀನಿ. ಏ ರಮೇಶ ಬಾ ಜಲ್ದಿ ಜಲ್ದಿ, ನಿನಗೆ ಹೆಣ್ಣು ನೋಡೋದೈತಿ, ನೀನ ಹೊರಗೆ ಬರೋವಲ್ಲಿ, ಅಲ್ಲಿ ಗಾಡಿ ತೆಗಿ ನಡಿ. ಹಾಂ ಬರ್ರಿ ಅಪ್ಪ ಬರ್ರಿ, ಇಲ್ಲಿ ಎಲ್ಲರೂ ಬರ್ರಿ. ಏ ಸರು ಸರು ಏನು ಮಾಡಕತ್ತಿ ರೀ, ಬರ್ರಿ. ಅಯ್ಯೋ ನಿನ್ನ ಗಂಡನ ಕರ್ಕೊಂಬಾರ ಹಂಗೆ ಸರು, ಎಲ್ಲರೂ ಬರ್ರಿ ಹೋಗೋಣಂತ. ಅಲ್ಲಿ ಗಾಡಿ ತೊಳಿಬೇಕು, ಇದು ಮಾಡ್ಬೇಕು, ರೆಡಿ ಮಾಡ್ಬೇಕು, ಬರ್ರಿ. ಇಲ್ಲಿ ನೋಡಿ ಇಲ್ಲಿ ಸರಕ್ಕ ಹೆಂಗೆ ಬಂದು ನಿಂತಾಳ, ಹೆಂಗೆ ಎಲ್ಲ ರೆಡಿ ಆಗ್ಯಾರ. ನಮ್ಮ ಅಣ್ಣವ್ರು ಬಂದ್ರು ನೋಡ್ರಿ ಅಲ್ಲಿ. ಬರ್ರಿ ಬರ್ರಿ ಎಲ್ಲರೂ ಬರ್ರಿ.
ಹಾಂ ಹಾಂ, ನಾನಂತೂ ರೆಡಿಯಾಗೇ ನಿಂತೀನಿ. ಅಲ್ಲ, ನಿಮ್ಮ ಮಗನ್ನ ಕರಿ, ಅವ್ರನ್ನೆಲ್ಲರೂ, ನಿಮ್ಮ ಮಗ ಸೊಸಿ ಸಣ್ಣ ಮಗನ್ನ ಕರಿ ಮೊದಲು. ಅಲ್ಲೋ, ಇಲ್ಲಿ ಎಲ್ಲರೂ ಬಂದು ನಿಂತೀವಿ, ನಾನೂ ಬಂದೆ ಯವ್ವ. ಅಲ್ಲ, ನಿನ್ನ ಮಗ ಎಲ್ಲದನ್ ಸಣ್ಣ ಮಗ ಎಲ್ಲರೇ ತಿರ್ಗ್ಯಾಡಕ್ಕೆ ಹೋಗ್ಯಾನ ಏನು? ಈಗ ನೋಡಕ್ಕೆ ಹೋದಾಗೂ ಎಲ್ಲ ಮನೆ ಮಂದಿ ಎಲ್ಲಿ ಬಂದು ನಿಂತಾರ. ಹಾಂ, ಕರಿ ಅವನ್ನ, ಫೋನರ ಹಚ್ಚು, ಎಲ್ಲದನ್ನ ನೋಡು, ಮನ್ಯಾಗದನ ಎಲ್ಲದನ್ನ ಕೇಳಾರ ಕೇಳು. ಹಾಂ, ಅವಾಗಿಂದ ನೋಡಕತ್ತೀನಿ, ಎಲ್ಲರೂ ಬಂದು ನಿಂತಾರ. ಹಾಂ, ಅವನ ವರ ನೋಡಕ್ಕೆ ಹೋಗ್ಬೇಕು ಕನ್ಯೆ, ಅದ್ರಾಗ ಅವನ ಇಲ್ಲ, ಸ್ವಲ್ಪ ನೋಡ್ಯಾರ ನೋಡಲ್ಲ.
ಅಯ್ಯ ಹೌದಲ್ಲೇ ಯಪ್ಪ, ಎಲ್ಲದನ್ನೇ ನಾ ತಡಿ ರಮೇಶಿಗೊಂದು ಫೋನರ ಹಚ್ತೀನಿ. ಈ ಎಲ್ಲಿ ಹೋಗಿ ಕುಂತಿರ್ತಾನ ನಾ ಬಾಡ ಒಯ್ದ ಕಡೆ. ಈಗ ಈ ಕೆಲಸದಾಗ ಹಿಂಗೆ ಮಾಡ್ತಾನೆ ನೋಡಿವ.
ಏ ಅಕ್ಕ, ಎದಕ್ಕೆ ಬೇ ಎಲ್ಲರೂ ಹಿಂಗೆ ನಿಂತ್ಬಿಟ್ಟಿರಿ? ಹೋಗೋಣ ಬರ್ರಿ, ನಡೀರಿ ನಡೀರಿ. ಹೌದು, ರಮೇಶ್ ಅಲ್ಲಿ ವರನ ಕಾಣವಲ್ಲಲ್ಲ. ನಡೀರಿ ನಡೀರಿ, ಎಲ್ಲರೂ ಕರೀರಿ ಅವನು, ನಡೀರಿ.
ಅಯ್ಯ ಅಣ್ಣ, ಅದಕ್ಕೆ ವೇಟ್ ಮಾಡಕತ್ತೀವಿ, ಅವನಿಗೆ ಫೋನರ ಹಚ್ತೀನಿ ತಡಿ ಸ್ವಲ್ಪ, ಎಲ್ಲದನ ಏನಾಗ್ತದೆ. ಹಲೋ ಯಪ್ಪ ರಮೇಶ, ಸ್ವಲ್ಪ ಜಲ್ದಿ ಬಾಯಪ್ಪ ಯಪ್ಪ, ಎಲ್ಲರೂ ನಿಂತಾರ ಇಲ್ಲಿ, ಎಲ್ಲರೂ ಬಂದಾರ, ನಮ್ಮ ಅಣ್ಣನೂ ಬಂದಾನ, ಈ ಕಡೆ ಆಂಟಿನೂ ಬಂದ, ಎಲ್ಲರೂ ಬಂದಾರ. ನೀನೇ ಇಲ್ಲಂದ್ರೆ ಹೆಂಗಪ್ಪ ಯಪ್ಪ, ಎಲ್ಲರೂ ಹೋಗ್ಬೇಕು ಈಗ, ಜಲ್ದಿ ನಡಿ ಬಾ ಇಲ್ಲಿ, ಕಾರ್ ತೊಳಿ ಬಾ, ಕಾರ ಹತ್ತು ಬಾ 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 ಬಾ.
ಅಮ್ಮ ಬೇ, ನಾ ಇಲ್ಲೇ ಅದೀನಿ ಬೇ, ಅಲ್ಲೇ ಒಳಗಿದ್ದೆ ಬಾತ್ರೂಮ್ನ್ಯಾಗ, ಅದಕ್ಕೆ ನಾನು ಬರೋಕ್ಕಾಗಲಿಲ್ಲ. ಬಂದೆಲ್ಲ ಹೋಗೋಣ ನಡ್ರಿ, ಎಲ್ಲರೂ ನಡ್ರಿ, ರೆಡಿಯಾಗಿರಿ ಇಲ್ಲ ನಡ್ರಿ, ಎಲ್ಲರೂ ಹೋಗಿ ಹುಡುಗಿನ ನೋಡ್ಕೊಂಡು ಬರೋಣಂತೆ, ಏನಾಗುತ್ತಂತ ಬಂದು ಡಿಸ್ಕಸ್ ಮಾಡಿದ್ರೆ ಆಯ್ತಪ್ಪ. ನಡ್ರಿ ನಡ್ರಿ ನಡ್ರಿ.